ಯೋಜನಾ.
ಹಾ.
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 ದಿಢೀರ್ ನಮ್ಮ ಕ್ಯಾಂಪಿಗೆ ಭೇಟಿ ಕೊಟ್ಟಿದ್ರು.
ಇಲ್ಲ, ನಾನು ಅವ್ರದ್ದು ಸ್ಕೂಲು ಅವ್ರಿಗೆ ಸ್ವಲ್ಪ ತೊಂದರೆ ಇತ್ತು ಮುಂಚೆ, ಅದಕ್ಕೊಂದು ಸರಿ ಮಾಡಿಕೊಟ್ಟಿದ್ದೆ. ಇನ್ನೊಂದು ಶಾಲೆ ಇದೆ ಅವ್ರದ್ದು, ಅದನ್ನು ಸರಿ ಮಾಡಿಕೊಡ್ತಕ್ಕಂಥದ್ದು. ಮತ್ತು ನಮ್ಮ ದೇಶ ಮತ್ತು ಟಿಬೆಟಿಯನ್ ಈ ಇಶ್ಯೂಸಲ್ಲಿ ಗುರುಜಿ ಅವರು ಇಲ್ಲಿ ಬಂದಾಗೆಲ್ಲ ನಮ್ಮ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ. ನಮ್ಮ ದೇಶ ಯಾವತ್ತೂ ಕೂಡ ಅವ್ರನ್ನೆಲ್ಲರೂ ನಮ್ಮವರು ಅಂತಕ್ಕಂಥದ್ದು ಭಾವನೆ ಮೇಲೆ ಅವರು ಕೂಡ ನಮ್ಮವ್ರ ಥರನೇ ನಮ್ಮ ಜೊತೆಗಿರ್ತಕ್ಕಂಥದ್ದು. ಅವರ ಒಂದು ಕಾರ್ಯರೀತಿ ಹೆಂಗಿದೆ ಅದನ್ನೆಲ್ಲದೂ ಕೂಡ ಒಳಪಡಿಸಿ ಮಾಡ್ತಕ್ಕಂಥದ್ದನ್ನು ಇಡೀ ದೇಶದೊಳಗೆ ಎಲ್ಲ ಕಡೆನೂ ಇದೆ. ಆದರೆ ಭಾಳ ದೊಡ್ಡ ಒಂದು ಅವರ ಸಂಸ್ಥಾನ ಇಲ್ಲಿರ್ತಕ್ಕಂಥದ್ದು. ಮತ್ತು ಭಾಳ ಒಳ್ಳೆ ಮಾತುಗಳನ್ನು ಅವ್ರು ಆಡಿದ್ದಾರೆ. ಇವತ್ತು ಹೇಳಲಿಲ್ಲ ಅಂದ್ರೂ ಹೆಚ್ಚು ಚರ್ಚೆ ಮಾಡಲಿಲ್ಲ, ಯಾಕಂದರೆ ಪಾಪ ಅವ್ರಿಗೂ ಕೂಡ ಆಪ್ರೇಷನ್ ಎಲ್ಲ ಆಗಿದೆ, ಹೆಲ್ತ್ ಇಶ್ಯೂಸ್ ಇರುತ್ತೆ, 95-96 ವರ್ಷ ಆಗಿದೆ. ಬಟ್ ಯಾವತ್ತೂ ಕೂಡ ಒಂದು ಅವರ ಕಾಮ್ನೆಸ್ ಏನಿದೆಯಲ್ಲ, ಪೀಸ್ಫುಲ್ನೆಸ್. ನಮ್ಮ ತಂದೆ ಬಂಗಾರಪ್ಪಾಜಿಯವರು ಇಲ್ಲಿ ಬಂದು ಹೋಗಿದ್ರು, ಅವರು PWD minister ಇರಬೇಕಾದ್ರೆ. ಇವತ್ತು ನಾನು ಎಜುಕೇಷನ್ ಮಿನಿಸ್ಟರ್ ಆಗಿ ಬಂದಿದ್ದೀನಿ, ಭಾಳ ಸಂತೋಷ. ಮತ್ತು ಅವರನ್ನು ಸರ್ವ್ ಮಾಡೋದು ನಮ್ಮ ಕರ್ತವ್ಯ ಕೂಡ. ನಮ್ಮ ದೇಶ ಮತ್ತು ಅವರ ಒಂದು ಬಾಂಧವ್ಯ ಏನಿದೆ, ಅವರಿಗೆ ಸಮಾನತೆಯನ್ನು ಎಲ್ಲ ಒಂದೇ ತಾಯಿ ಮಕ್ಕಳ ರೀತಿಯಲ್ಲಿ ನಾವು ಬದುಕ್ತಕ್ಕಂಥ ವ್ಯವಸ್ಥೆನ ಏನು ಇಟ್ಕೊಂಡಿದ್ದೀವಿ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದು ಯಾವತ್ತೂ ಕೂಡ ಒಳ್ಳೆಯದು.
ಮತ್ತೆ ಗುರುಜಿ ಜೋಡಿ ಏನಾರು ಮಾತಾಡಿದ್ರು?
ಇಲ್ಲ, ಏನಿಲ್ಲ. ಅದೇ ನಾನು ನಮ್ಮ ತಂದೆಯವ್ರ ಬಗ್ಗೆ ಮತ್ತು ನಾನು ಏನು ಎಜುಕೇಷನ್ ಮಾಡ್ತೀನಿ, ಪಾಪ ಅವರು ಅವ್ರ ಭಾಷೆಯಲ್ಲಿ ಹೇಳ್ತಾ ಇದ್ರು, ನಾನು ಅವರಿಗೆಲ್ಲ ಸಹಕಾರ ಮಾಡಿದ್ವಿ ಅವರ ಶಾಲೆಗೆ ಎಜುಕೇಷನ್ ಇದಕ್ಕೆ ಅಂತೇಳಿ. ಅದಕ್ಕೆ ಅವ್ರು ತುಂಬ thanks ಅಂತ ಹೇಳಿ ಪಾಪ ಕೈಯೆಲ್ಲ ಹಿಡಿದು ಅವರ ಒಂದು ಸೈನ್ ಇದೆಯಲ್ಲ, ಒಂದು ತಲೆ ತಲೆ ಟಚ್ ಮಾಡಿ ಅವರಿಗೆ ಒಂದು ಪ್ರೀತಿ ವಿಶ್ವಾಸನ ಗೌರವನ ತೋರಿಸ್ತಕ್ಕಂಥದ್ದು.
ಸರ್, ಈಗ ನೀವು ಈಗ ಶಿಕ್ಷಣ ಇಲಾಖೆಯಲ್ಲಿ ಭಾಳ ಬದಲಾವಣೆ ತರತ್ತೀರಿ, ನೋಟ್ಬುಕ್ ಆತು, ಬುಕ್ ಆತು, ಎಲ್ಲ ಕೊಡತ್ತೀರಿ. ಈಗ ಅಕ್ಷಯ ಪಾತ್ರೆ ಅಂತ ಹೇಳಿ ಇಲ್ಲಿ ಯಾಕೆ ತರಬಾರ್ದು ಅಂತ ಹೇಳಿ, ಯಾಕೆ ಅಂದರೆ ಇಲ್ಲಿ ಶಿಕ್ಷಕರಿಗೆ ಭಾಳ ತೊಂದರೆ ಆಗ್ತಾ ಇದೆ ಅದ್ರ ಬಗ್ಗೆ.
ಅದನ್ನ ನೋಡೋಣ. ಅದು ಹಂತ ಹಂತವಾಗಿ ಒಳ್ಳೆ ಕ್ವಾಲಿಟಿ ಕೊಡಬೇಕಾಗತ್ತೆ, ಊಟದ ಕ್ವಾಲಿಟಿ ನೋಡಿಕೊಂಡು ಮುಂದಿನ ದಿನಗಳಲ್ಲಿ ಯಾವ ರೀತಿ ತರಬೇಕು ತೀರ್ಮಾನವನ್ನು ರಾಜ್ಯ ಮಟ್ಟದಲ್ಲಿ ಒಳ್ಳೆ ರೀತಿಯಲ್ಲಿ ಮಾಡ್ತೀವಿ.
ಸರ್, ಈಗ ಶಾಲಾ ಮಕ್ಕಳ ಶೈಕ್ಷಣಿಕ ಪ್ರವಾಸದ ಸಮಯ ಆಗಿರೋದ್ರಿಂದ ಈಗ ಕೆಲವೊಂದು ಶಿಕ್ಷಕರು ಏನು ಮಾಡ್ತಾ ಇದ್ದಾರೆ, ಶಾಲಾ ಶೈಕ್ಷಣಿಕ ಪ್ರವಾಸಕ್ಕೆ ಖಾಸಗಿ ವಾಹನನ ಬಳಸ್ತಾ ಇದ್ದಾರೆ. ಇದ್ರ ಬಗ್ಗೆ ತಮ್ಮ ಇಲಾಖೆಯಿಂದ ಒಂದು
ನನಗೆ ಗೊತ್ತಿಲ್ಲ. ಆ ಥರ ಏನಾದ್ರು ನಾವು ಏನು ರೂಲ್ಸ್ ಹಾಕಿರ್ತೀವಿ ಅದನ್ನು ದಾಟಿ ಏನಾದ್ರು ಮಾಡಿದರೆ ಬೇರೆ ಪ್ರಶ್ನೆ. ಖಾಸಗಿ ತಗೊಳ್ಳೋದಕ್ಕೆ ಏನು ರೀಸನ್ನು ಅಂತ ಹೇಳಿ ನಾನು ಚೆಕ್ ಮಾಡಬೇಕಾಗ್ತದೆ, ನನಗೆ ಗೊತ್ತಿಲ್ಲ. ಅದು ನೋಡ್ಕೊಂಡು ಹೇಳ್ಬೇಕಾಗ್ತದೆ. ಇವೆಲ್ಲದೂ ಕೂಡ ವಿಚಾರನ ಎಲ್ಲಿ ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ, ಯಾವ ಸಂದರ್ಭದಲ್ಲಿ ಮಾಡಿದ್ದಾರೆ ನೋಡ್ಕೊಂಡು ಮಾಡುತ್ತೆ.
ಸರ್, ಯಾರು ಮುಖ್ಯಮಂತ್ರಿ ಇಲ್ಲ ಅಂತ ಸಂತೋಷ್.